ರಾಜ್ಯ ಸರ್ಕಾರವು ಬರಗಾಲ ಅನುದಾನ ಅಂತ ಕೇಳಿದ್ರೆ ಕೇಂದ್ರ ಸರ್ಕಾರ ಕೊಟ್ಟಷ್ಟನ್ನೇ ರೈತರಿಗೆ ಕೊಟ್ಟು ಸುಮ್ಮನಾಗಿದೆ ಎಂದು ರೈತ ಸಂಘ ಅಸಮಾಧಾನ ವ್ಯಕ್ತಪಡಿಸಿದೆ. ಈ ಹಿಂದಿನ ಸರ್ಕಾರ ಕೊಟ್ಟಷ್ಟನ್ನಾದ್ರೂ ಕೊಡಲಿ ಅಂತ ಒತ್ತಾಯಿಸಿದೆ. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪನವರು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ರು. ಬೆಳೆ ವಿಮೆ ಹಣವನ್ನ ತಕ್ಷಣ ಕೊಡಬೇಕು. ಬ್ಯಾಂಕುಗಳು ವಿವಿಧ ಯೋಜನೆಗಳಿಂದ ರೈತರಿಗೆ ಬರುವ ಹಣವನ್ನ ಸಾಲಕ್ಕೆ ಜಮಾ ಮಾಡಬಾರದು. ಐಪಿ ಸೆಟ್ಗಳಿಗೆ ರೈತರೇ ಸ್ವಯಂ ವೆಚ್ಚ ಮಾಡಿ ವಿದ್ಯುತ್ ಸಂಪರ್ಕ ಪಡೆಯುವ ಆದೇಶ ರದ್ದು ಮಾಡಬೇಕು. ಬಿತ್ತನೆ ಬೀಜ ಮತ್ತು ರಸಗೊಬ್ಬರವನ್ನ ಹೆಚ್ಚುವರಿ ದರಕ್ಕೆ ಮಾರಾಟ ಮಾಡ್ತಾ ಇದ್ದು, ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಬಗರ್ ಹುಕುಂ ರೈತರಿಗೆ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ. ಅಲ್ಲದೆ ಗ್ಯಾರಂಟಿ ಯೋಜನೆಗಳಿಗೆ ರೈತರಿಂದ ಜನಸಾಮಾನ್ಯರಿಂದ ಹಣ ವಸೂಲಿ ಮಾಡ್ತಾ ಇರೋದನ್ನ ನಿಲ್ಲಿಸಬೇಕು. ರೈತ ವಿರೋಧಿ ಕಾಯ್ದೆಗಳನ್ನ ಹಿಂಪಡೆಯಬೇಕು. ವಿದ್ಯುತ್ ಕ್ಷೇತ್ರ ಖಾಸಗೀಕರಣ ಮಾಡಬಾರದು. ಬೋರ್ವೆಲ್ ಕೊರೆಯಲು ಪ್ರಾಮಾಣಿಕ ದರ ನಿಗದಿ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು.
ಗ್ಯಾರಂಟಿ ಯೋಜನೆಗಳಿಗೆ ಜನಸಾಮಾನ್ಯರಿಗೆ ಬರೆ ಎರೀತಾ ಇದ್ದಾರೆ. ಈಚೆ ಕೈಯ ಕೊಟ್ಟು ಈಚೆ ಕೈಯ ಕಸ್ಕೊಳ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಗಳಿಗೆ ಇವತ್ತು ಫಲ ಕೊಡಬೇಕಾಗಿತ್ತು ಆ ಆ ಸರ ಪಕ್ಷಕ್ಕೆ. ಇವತ್ತು ಫಲ ಕೊಡಲಿಲ್ಲ. ಗ್ಯಾರಂಟಿ ಯೋಜನೆ ಕರ್ನಾಟಕದಲ್ಲಿ ಫಲ ಕೊಡಲಿಲ್ಲ ಅಂತಲೇ ನಮ್ಗೆ ಅನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಆ ಕಡೆ ಎರಡು ಸಾವಿರ ಕೊಟ್ಟರೆ ಈ ಕಡೆ ಅದೇ ಕುಟುಂಬದಿಂದ ಇವತ್ತು ಪಾಣಿ, ಮ್ಯುಟೇಷನ್ನು, ಹದ್ಬಸ್ತು, ಸ್ಕೆಚ್ಚು, ಆಮೇಲೆ ಅಫಿಡವಿಟ್ಟು ಇಪ್ಪತ್ತು ರೂಪಾಯಿ ಛಾಪ ಹಾಕೋದಾಯ್ತು, ನೂರು ರೂಪಾಯಿ ತಗೋಬೇಕು. ಆಮೇಲೆ ಸ ರಿಜಿಸ್ಟರ್ ಆಫೀಸ್ನಲ್ಲಿ ಪ್ರತಿಯೊಂದಕ್ಕೂ ಕೂಡ ಇವತ್ತು ಜಾಸ್ತಿ ಮಾಡಿದ್ದಾರೆ ಸರ್ಕಾರ. ಜಾಸ್ತಿ ಮಾಡಿ ಜನಸಾಮಾನ್ಯರಿಗೆ ಜಾತಿ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು ಯಾವ ತಗೊಳೋದು ಕೂಡ ಒಂದಕ್ಕೆ ಎರಡರಷ್ಟು ಮಾಡಿದ್ದಾರೆ. ಆದ್ದರಿಂದ ಗ್ಯಾರಂಟಿ ಯೋಜನೆಗಳನ್ನು ನೀವು ಯಾವುದಾದ್ರು ಶ್ರೀಮಂತರಿಗೆ ತೆರಿಗೆ ಹಾಕಿ ಸರ್ಚಾರ್ಜ್ ಹಾಕಿ ವಸೂಲಿ ಮಾಡಿ ಗ್ಯಾರಂಟಿ ಯೋಜನೆ ಕೊಡಿ. ಶ್ರೀಮಂತರ ಹತ್ರ ಕಸ್ಕೊಂಡು ಕೊಡಿ. ನೀವು ಬಡವ್ರ ಹತ್ರನೇ ಕಸ್ಕೊಂಡು ನೀವು ಬಡವ್ರಿಗೆ ಕೊಡ್ತೀವಿ ಅಂದರೆ ಅರ್ಥ ಇಲ್ಲ ಅದ್ರಾಗೆ. ಆದ್ದರಿಂದ ಗ್ಯಾರಂಟಿ ಯೋಜನೆಗೆ ಜನಸಾಮಾನ್ಯರಿಗೆ ರೈತರ ಮೇಲೆ ಹೊರೆ ಹಾಕಬಾರ್ದು ಅಂತಕ್ಕಂಥದ್ದನ್ನು ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ I P ಸೆಟ್ಗಳಿಗೆ ಸ್ವಯಂ ವೆಚ್ಚ ಯೋಜನೆ ಅದು ಆವಾಗಲಿಂದ ಹೇಳ್ತಾ ಇದ್ದೀವಿ, ಇನ್ನೂ ವಾಪಸ್ ತೆಗಿತಾ ಇಲ್ಲ. ಸ್ವಯಂ ಸ್ವಯಂ ವೆಚ್ಚ ಅಂದರೆ ಒಬ್ಬ ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥ ರೈತ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಅವನೊಂದು I P ಸೆಟ್ಟಿಗೆ ಸಂಪರ್ಕ ತಗೋಬೇಕಾದ್ರೆ ಒಂದು ಟಿ ಸಿ ಹಾಕಿ ಒಂದೇ ಕಂಬ ಹಾಕಿ ತಗೋಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ತಗೋಬೇಕಾಗುತ್ತೆ. ಯಾರೂ ತಗೊಳಕ್ಕಾಗದೇ ಇಲ್ಲ. ಆಮೇಲೆ ಇವತ್ತು ಸರ್ಕಾರ ಮೊದಲು ಈ ವರ್ಷ ಮಳೆಗಾಲ ಆಗದೆ ಎಲ್ಲ ಬೋರ್ವೆಲ್ಲು, ಕೆರೆ ಕಟ್ಟೆ ಎಲ್ಲೂ ನೀರಿಲ್ಲದೆ, ಬೋರ್ವೆಲ್ದೆ ಕುಡಿಯೋ ನೀರಿಗೂ ಕೂಡ ಇವತ್ತು ಭಾಳಷ್ಟು ತೊಂದರೆ ಆಗಿದೆ. ಅದನ್ನು ಕಡ್ಡಾಯವಾಗಿ ಮಳೆ ಕೊಯ್ಲು ಜಾರಿ ತರಬೇಕು ಮನೆಗೆ. I P ಸೆಟ್ಗಳಿಗೂ ಕೂಡ ಕಡ್ಡಾಯವಾಗಿ ನಾವು ಮರುಪೂರ್ಣ ಮಾಡ್ತಕ್ಕಂಥದ್ದು, I P ಸೆಟ್ಟಿಗೆ ಮಳೆ ನೀರನ್ನು ಮರುಪೂರ್ಣ ಮಾಡ್ತಕ್ಕಂಥದ್ದು ಮಾಡಿ ಅದಕ್ಕೆ ಸಹಾಯಧನ ಕೊಟ್ಟರೆ ಎಲ್ಲರೂ ಕೂಡ ಮಾಡ್ತಾರೆ. ಇಲ್ಲ ಅಂತ ಅಂದರೆ ಯಾವ ಕಾರಣಕ್ಕೂ ಕೂಡ ಬೋರ್ವೆಲ್ ರೀಚಾರ್ಜ್ ಮಾಡೋಕ್ಕಾಗಲ್ಲ. ಪುನಃ ಎಷ್ಟು ಬೋರ್ವೆಲ್ ತೆಗೆದ್ರೂ ಅಷ್ಟೇ ಆಗುತ್ತೆ. ರೈತರಿಗೂ ಕೂಡ ತಮ್ಮ ಮೂಲಕ ವಿನಂತಿ ಮಾಡಿ ಕೇಳ್ತಾ ಇದ್ವಿ, ನಾವು ಹೇಳ್ತಾ ಇದ್ದೀವಿ. ಇವತ್ತು ಶಿಬಿರಗಳು ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಕಡೆ ವಲಯವಾರು ಶಿಬಿರ ಮಾಡ್ತಾ ಇದ್ದೀವಿ. ನಾವು ಮರುಪೂರ್ಣ ಮಾಡ್ತಕ್ಕಂಥದ್ದು, ಬೋರ್ವೆಲ್ ನೀರು ಹೇಗೆ ಬಳಕೆ ಮಾಡ್ತಕ್ಕಂಥದ್ದು, ಮನೆ ನೀರು ಹೇಗೆ ಇದು ಮಾಡ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಎಲ್ಲ ರೈತರಿಗೂ ತಿಳುವಳಿಕೆ ಕೊಡ್ತಾ ಇದ್ದೀವಿ. ಸರ್ಕಾರನೂ ಸಹಾಯಧನ ಕೊಟ್ಟರೆ ಇನ್ನೂ ಅನುಕೂಲ ಆಗುತ್ತೆ. ಮುಂದೆ ಆ ಪರಿಸ್ಥಿತಿ ಭೀಕರ ಬರಗಾಲದಂಥ ಪರಿಸ್ಥಿತಿ ನಿಲ್ಲುತ್ತೆ ಅಂತಕ್ಕಂಥದ್ದು. ಆಮೇಲೆ ಇದು ಕೊಡ್ಬೇಕಾದ್ರೆ ಯಾರು ಸಾಗುವಳಿ ಮಾಡ್ತಾ ಇದ್ದಾರೆ ಅವ್ರ ಜಮೀನಾಗ ಹೋಗಿ ರೈತನಿಟ್ಕೊಂಡು ಅಲ್ಲೇ ಇದನ್ನು ತೆಗೆದ್ಬಿಟ್ಟು ಜಿ ಪಿ ಎಸ್ ಮಾಡಿ ಅವನು ಎಷ್ಟು ಎಕರೆ ಮಾಡಿದಾನೆ ಅನ್ನೋ ಕರಾರುವಕ್ಕಾಗಿ ಸಾಗುವಳಿ ಚೀಟಿ ಕೊಡ್ತಕ್ಕಂಥ ವ್ಯವಸ್ಥೆನ ಈಗ ಮಾಡಿದ್ದಾರೆ. ಭಾಳ ಸಂತೋಷ ಅದು. ಈ ಹಿಂದೆ ಏನು ಸುಮ್ಮನೆ ಸಾಗುವಳಿ ಮಾಡದೆ ಸಾಗುವಳಿ ಚೀಟಿ ತಗೊಂಡಿದ್ದಾರೆ ಅವನ್ನೆಲ್ಲ ಪುನರ್ ಪರಿಶೀಲನೆಗೆ ಒಳಪಡಿಸಿ ನಿಜವಾದ ಫಲಾನುಭವಿಗಳಿಗೆ ಸಾಗುವಳಿ ಚೀಟಿ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ಒತ್ತಾಯ ಮಾಡ್ತಾಯಿದ್ದೀವಿ. ರೈತ ವಿರೋಧಿ ಕಾಯ್ದೆ ಇನ್ನೂ ಕೂಡ ವಾಪಸ್ ತೆಗಿಯೋಕ್ಕೆ ಮೀನಾಮೇಷ ಮಾಡ್ತಾ ಇದ್ದಾರೆ. ಎ ಪಿ ಎಮ್ ಸಿದು ಒಂದು ಅರ್ಧಂಬರ್ಧ ಮಾಡಿ ನಿಲ್ಲಿಸಿದ್ದಾರೆ. ಈಗ ಸುಗ್ಗಿ ಕಾಲ ಆಗಿರೋದ್ರಿಂದ ಸರ್ಕಾರಕ್ಕೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಪತ್ರ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ. ಸುಗ್ಗಿ ಮುಗಿದ ನಂತರ ಸರ್ಕಾರ ಸ್ಪಂದಿಸದೆ ಹೋದರೆ ರಾಜ್ಯಾದ್ಯಂತ ಚಳವಳಿನೂ ಕೂಡ ಮಾಡ್ತೀವಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಸರ್ಕಾರಕ್ಕೆ ನಾವು ಈ ಸಿದ್ದರಾಮಯ್ಯ ಪತ್ರ ಬರೆಯೋ ಪತ್ರನ ನಿಮಗೆ ಕೊಟ್ಟಿದ್ದೀವಿ, ಅಲ್ಲಿ ನಾವು ಚಳವಳಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅದರಲ್ಲಿ.